ಮತ್ತೊಂದು ಸಾರಿ ಈ ಗೆಲುವನ್ನ ಮಾಡೇ ಮಾಡ್ತಾರೆ. ಆ ರಾಮ ಇವರೊಂದಿಗೆ ಇರೇ ಇರ್ತಾರೆ, ಆ ಗೆಲುವು ರೂವಾರಿ ಆಗ್ತಾರೆ ಅಂತಕ್ಕಂಥ ಒಂದು ಭರವಸೆ ನಮಗಿದೆ. ಹಾಗಾಗಿ ಅಷ್ಟೇ ಅಲ್ಲದೇನೆ ನಾವೆಲ್ಲರೂ ಕೂಡ ಇವತ್ತು ಬಹಳಷ್ಟು ಜನ ನಾಯಕರು ಒಂದು ಸಾರಿ ತ್ಯಾಗ ಮಾಡಾಗಿದೆ.
ಜೈ ಮಾದಿಗ, ಜೈ ಮಾದಿಗ! ಭೀಮಸೇನಾನಿಗಳ ಹೋರಾಟಕ್ಕೆ, ಭೀಮಸೇನಾನಿಗಳ ಹೋರಾಟಕ್ಕೆ! ನೇಮಕಾತಿ ಆದೇಶ ರದ್ದುಪಡಿಸಿದ ಭಾಸ್ಕರ್ ಅಣ್ಣನವರಿಗೆ, ನೇಮಕಾತಿ ಆದೇಶವನ್ನು ರದ್ದುಪಡಿಸಿದ ಭಾಸ್ಕರ್ ಅಣ್ಣನವರಿಗೆ, ಭೀಮಸೇನಿಗೆ ಸಾಥ್ ಕೊಟ್ಟಿರ್ತಕ್ಕಂಥ ಎಚ್ ಆಂಜನೇಯ ಸಾಹೇಬರಿಗೆ, ಮಾದಿಗರ ಹುಲಿ ಎಚ್ ಆಂಜನೇಯ ಸಾಹೇಬರಿಗೆ ಜೈ ಮಾದಿಗ, ಜೈ ಮಾದಿಗ! ಒಳ ಮೀಸಲಾತಿ ಪಡೆದು ತೀರುತ್ತೇವೆ, ಒಳ ಮೀಸಲಾತಿ ಪಡೆದು ತೀರುತ್ತೇವೆ.
ಜಾರಿಗಾಗಿ ಆಗ್ರಹಿಸಿ ಪ್ರೊಫೆಸರ್ ಕೃಷ್ಣಪ್ಪನವರ ಸಮಾಧಿಯಿಂದ ಹರಿಹರದಿಂದ ಬೆಂಗಳೂರಿನವರೆಗೂ ಕೂಡ ಪಾದಯಾತ್ರೆ ಮಾಡಿ ಸರ್ಕಾರದ ಗಮನವನ್ನು ಸೆಳೆದು ಒಂದು ಹೋರಾಟದ ಕಿಚ್ಚನ್ನೇ ಹಚ್ಚಿಸಿದಂತಹ ಎಲ್ಲ ನನ್ನ ಅಲ್ಲಿಂದ ಬಂದ ಅಲ್ಲಿಂದ ಪಾದಯಾತ್ರೆ ಮಾಡಿ ಬಂದಂತಹ ಎಲ್ಲ ಪಾದಯಾತ್ರೆ ಹೋರಾಟಗಾರರಿಗೆ ನಾನು ಮೊದಲು ಅಭಿನಂದಿಸುತ್ತೇನೆ ಮತ್ತು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇಲ್ಲಿ ಬಹು ವರ್ಷಗಳಿಂದ ನಮ್ಮ ಶಂಕರಪ್ಪನವರು ಹೋರಾಟ ಮಾಡ್ಕೊಂಡ್ಬಂದಿದ್ದಾರೆ. ನಂತರ ಭಾಸ್ಕರ್ ಪ್ರಸಾದ್ ಮತ್ತು ಅವರ ಸಂಗಡಿಗರು ಒಂದು ಹೊಸ ಚಿಂತನೆಯಲ್ಲಿ, ಅಂದ್ರೆ ಕ್ರಾಂತಿಕಾರಿ ಪಾದಯಾತ್ರೆ ಅಂತಕ್ಕಂಥ ಒಂದು ಟೈಟಲ್ನಲ್ಲಿ ಹೋರಾಟವನ್ನ ನೀವು ಮಾಡ್ಕೊಂಡ್ ಬಂದಿದ್ದೀರಿ. ನಾವು ಕೂಡ ಅಲ್ಲಿ ಸಿ ಎಂ ಜೊತೆಗಿದ್ದು, ಸರ್ಕಾರದ ಜೊತೆಗೆ ನಮ್ಮ ಮಂತ್ರಿಗಳು ಶ್ರೀಮನ್ ಕೆ ಎಚ್ ಮುನಿಯಪ್ಪನವರು, ತಿಮ್ಮಾಪುರವರು, ಹನುಮಂತಯ್ಯನವರು, ಚಂದ್ರಪ್ಪ ಮತ್ತಿತರ ಎಲ್ಲ ನಮ್ಮ ಜನಪ್ರತಿನಿಧಿಗಳೆಲ್ಲರೂ ಕೂಡ ನಾವು ಆಗಸ್ಟ್ ಒಂದರಿಂದಲೂ ಕೂಡ ನಾವು ಸರ್ಕಾರದ ಗಮನವನ್ನು ಸೆಳೆತಲೇ ಬಂದಿದ್ದೀವಿ. ಆ ಆಗಸ್ಟ್ ಒಂದನೇ ತಾರೀಕು ಆಗಸ್ಟ್ನಲ್ಲಿ ಸ್ವಲ್ಪ ಮುಖ್ಯಮಂತ್ರಿಗಳ ಮೇಲೆ ಅದು ಇದು ಸ್ವಲ್ಪ ಇದು ಬಂತು, ಒಂದು ಇದಾಯ್ತು. ಆಮೇಲೆ ಅವರೇನು ಆ ಸಂದರ್ಭದಲ್ಲಿ ನಾವು ಒತ್ತಾಯ ಜಾಸ್ತಿ ಹಾಕಲಿಲ್ಲ. ಕೊನೆಗೆ ನಾವು ಹೇಳಿದ್ವಿ, ಸರ್ ಇದು ಲೇಟ್ ಆಯ್ತು, ತೆಲಂಗಾಣದಲ್ಲಿ, ಆಂಧ್ರದಲ್ಲಿ, ಹರಿಯಾಣದಲ್ಲಿ ಈಗಾಗಲೇ ಅವರೆಲ್ಲ ಆಜ್ಞೆ ಮಾಡಿಬಿಟ್ಟಿದ್ದಾರೆ, ಆಮೇಲೆ ಹೊಸ ನೇಮಕಾತಿ ಎಲ್ಲ ಸ್ಥಗಿತಗೊಳಿಸ್ಬೇಕು ಅಂತೇಳಿ ನಾವು ಬಹಳ ಮನವಿಯನ್ನ ಮಾಡಿದ್ವಿ. ಆ ಮನವಿಗೆ ಇಮಿಡಿಯೇಟ್ ಆಗಿ ಅವರು ಸಮಾಜ ಕಲ್ಯಾಣ ಇಲಾಖೆಗೆ ಕ್ಯಾಬಿನೆಟ್ ತಂದ್ಬಿಟ್ಟು ಹೊಸ ಹುದ್ದೆಯನ್ನು ಇರ್ತಕ್ಕಂಥದ್ದು, ಅನುಷ್ಠಾನಕ್ಕೆ ಒಂದು ಆಯೋಗನ ರಚನೆ ಮಾಡ್ತೀವಿ ಅಂತ ಮಾಡಿದ್ರು. ಅದೆಲ್ಲ ನಿಮಗೆ ಗೊತ್ತಿದೆ, ಅದ್ರ ಬಗ್ಗೆ ನಾನು ಏನು ನಿಮಗೆ ಹೇಳಲಿಕ್ಕೆ ಹೋಗಲ್ಲ. ಈಗ ನಮ್ಮ ಮುಂದೆ ಇರ್ತಕ್ಕಂಥದ್ದು ದೊಡ್ಡ ಸವಾಲು ಏನಂತಂದ್ರೆ, ಇರ್ತಕ್ಕಂಥ ಹುದ್ದೆಗಳನ್ನ ಉಳಿಸ್ಕೋಬೇಕು ನಾವು. ಏನು ಬ್ಯಾಕ್ಲಾಗ್ ಹುದ್ದೆ ಇರ್ಬೋದು, ಮತ್ತೆ ಕ್ಯಾಬಿನೆಟ್ ಆದ ಅಂದಿನಿಂದ ಎಷ್ಟು ಹುದ್ದೆಗಳಿದ್ದು ಅವೆಲ್ಲವನ್ನು ಕೂಡ ಉಳಿಸ್ಕೊಂಡು, ಆಮೇಲೆ ಬಡ್ತಿಯಲ್ಲಿ ಮೀಸಲಾತಿ ಅದನ್ನು ಕೂಡ ನಾವು ನಿನ್ನೆ ಹೇಳಿದ್ವಿ, ನೋಡಮ್ಮ ಇದನ್ನು ಇದನ್ನು ಮಾಡ್ರಿ ಅಂತಂದು ಹೇಳಿದ್ದಾರೆ ಚೀಫ್ ಸೆಕ್ರೆಟರಿಗೆ. ಮತ್ತೆ ನಾವು ಮಂಗಳವಾರ ಚೀಫ್ ಮಿನಿಸ್ಟರ್ ಅವ್ರನ್ನ ಭೇಟಿ ಮಾಡಿ ಇದನ್ನು ಕೂಡ ಆಗ್ಬೇಕು ಸರ್, ಅದೇನು ಆಗಲ್ಲ, ಇದೊಂದು ಮಾಡಿಬಿಡಿ ಅಂತಂದು ಹೇಳಿ ನಮ್ಮ ಹೋರಾಟಗಾರರಿಗೆಲ್ಲ ನಾನು ಮನವೊಲಿಸಿ, ಅವ್ರು ಇವಾಗೇನು ಉಗಾದಿ ಮಾಡಲ್ಲ, ಅದು ಬಂದಾದ್ಮೇಲೆ ನಾನು ಉಗಾದಿ ಮಾಡೋದು, ಅವ್ರು ಆವಾಗಲೇ ಉಗಾದಿ ಮಾಡೋದು. ಉಗಾದಿ ಇಲ್ಲೇ ಇಲ್ಲ ನಮ್ಮ ಬಾಳಲ್ಲಿ. ನೀವು ಅನುಷ್ಠಾನ ಆದ ದಿನನೇ ನಮಗೆ ಉಗಾದಿ, ಯಾವನು ಉಗಾದಿ ಮಾಡಂಗಿಲ್ಲ ನಾವು ಮಾತ್ರ ಅಂತ ಹೇಳ್ಬಿಡ್ತೀವಿ ಅವ್ರಿಗೆ. ಈಗಲೂ ಅದನ್ನೇ ನಿಮ್ಮೆದುರಿಗೆ ಹೇಳ್ತಿದ್ದೀನಿ, ನಾವು ಮಾಡಲ್ಲ ಹಬ್ಬನ. ಕೈಯ ಬಂದ್ಮೇಲೆ ಹಬ್ಬ, ಜೂನ್ನಲ್ಲೇ ಹಬ್ಬ ಆಗ್ಬಹುದು. ಎರಡು ತಿಂಗಳ ಕಾಲ ನೀವು ಈ ಒಂದು ಕ್ರಾಂತಿಕಾರಕವಾದಂಥ ಮನಸ್ಸುಳ್ಳ ಕ್ರಾಂತಿಕಾರಿಗಳು ಮಾಡಬೇಕಾಗುತ್ತೆ. ಏನಂದ್ರೆ ಹನ್ನೊಂದು ಜಿಲ್ಲೆಯಲ್ಲಿ, ಹನ್ನೊಂದು ಹನ್ನೆರಡು ಜಿಲ್ಲೆಯಲ್ಲಿ ನಮಗೆ ಅಪಾಯಕಾರಿಯಾದಂಥ ಶಬ್ದಗಳಿದೆ. ಒಂದು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಕ್ಕಂಥವು ಅವು ಮಾದಿಗರಿಗೆ ಅಪಾಯಕಾರಿಯಾಗಿರ್ತಕ್ಕಂಥ ಶಬ್ದಗಳು, ಕಂಟಕಪ್ರಾಯ ಅವು. ಇಲ್ಲೆಲ್ಲರೂ ಕೂಡ ನೀನು ಛಲವಾದಿ ವಲಯವನ್ನು ಕೇಳಿ ಅವನು ಆದಿ ಕರ್ನಾಟಕ, ಮಾದರನ್ನು ಕೇಳಿ ಅವನು ಆದಿ ಆದಿ ಕರ್ನಾಟಕ, ಎಲ್ಲರೂ ಆದಿ ಕರ್ನಾಟಕ ಅಂತ ಬರೆಸಿ ಸುಮಾರು ಮೂವತ್ತು ಮೂವತ್ತೈದು ಲಕ್ಷ ಜನ ಬರ್ಸಿದ್ದಾರೆ. ಅದನ್ನು ಸ್ವಲ್ಪ ವಿಂಗಡಣೆ ಮಾಡುವುದರಲ್ಲಿ ನಾವು ಜಾಸ್ತಿ ನಾವು ಜಾಸ್ತಿ ಅಂತಂದೇಳಿ ಮತ್ತೊಂದು ಸಮುದಾಯ, ಬಲವಾದ ಸಮುದಾಯ ಅವರು ಆಗ್ರಹ ಪಡಿಸ್ತಾ ಇದ್ದಾರೆ. ಇಂಪಿರಿಕಲ್ ಡಾಟಾ ತೋರಿಸಿ ನೀವು ಅಂತಂದು ಹೇಳ್ತಾರೆ. ಅದರಿಂದ ನಾವು ಇವಾಗ ಅವರು ಕೂಡ ನ್ಯಾಯಾಧೀಶರು ಅದರಲ್ಲಿ ಇಲ್ಲ, ನಾನು ಹೆಂಗ್ ಮಾಡೋದು, ಸದಾಶಿವ ಅವರು ಕೂಡ ಏಳು ಲಕ್ಷದ ಮ ಸಂಖ್ಯೆಯ ಜನರನ್ನ ಯಾವ ಜಾತಿಗೆ ಸೇರಿದಾರೆ ಅನ್ನೋದು ಗುರುತಿಸ್ಲಿಕ್ಕಾಗಿಲ್ಲ, ಅವರು ಹಂಗೆ ಇದ್ರು. ಅದನ್ನ ಬಿಟ್ಟು ನಾನು ಹೊರಗಿಟ್ಟು ಹೆಂಗ್ ಮಾಡ್ಬೇಕು ಅಂತ ಅವರು ಅವನು ಇದನ್ನ ಮಾಡೋಕ್ಕಾಗ್ತಾ ಇಲ್ಲ. ಬೇರೆ ಬೇರೆ ಇದು ದೊಡ್ಡ ಗೊಂದಲ ಇದೆ ಅಂತಂದು ಹೇಳಿ ಹೇಳಿದ್ರು. ನಾನು ಕೊನೆಗೆ ಇನ್ನೇನು ಮಾಡೋದು ಸರ್, ಸರ್ವೆ ಹೋಗ್ಬಿಡೋಣ ಸರ್, ಸಲ ಎಣಿಕೆ ಆಗ್ಬಿಡ್ಲಿ, ಒಂದು ಸರಿ ಡಿಕ್ಲೇರ್ ಆಗ್ಬಿಡ್ತೈತಿ, ನಾವೇ ಎಷ್ಟಿದ್ದೀವಿ, ಅವ್ರು ಎಷ್ಟಿದ್ದಾರೆ, ಅವ್ರ ಸಂಪತ್ತು ಎಷ್ಟಿದೆ, ನಮ್ಮ ಸಂಪತ್ತು ಎಷ್ಟಿದೆ ಅನ್ನೋದು ಕೂಡ ಗೊತ್ತಾಗ್ಬಿಡ್ಲಿ. ಆಂಜನೇಯ, ನಿಮ್ಮಪ್ಪನ ಹೆಸರೇನಪ್ಪ? ಆಂಜನೇಯ. ನೀನೇನ್ ಮಾಡ್ತೀಯಪ್ಪ? ಕೂಲಿನೇ ಮಾಡೋದು ನಾನು, ನಾನು ಕೂಲಿ ಮಾಡ್ತೀನಿ, ನನ್ನ ಜನ ಕೂಲಿನೇ ಮಾಡೋದು. ಮನೆ ಸ್ವಂತನ ಇಲ್ಲ ಸ್ವಾಮಿ, ಜೋಪಡಿ ಹಾಕೊಂಡಿದೀವಿ ಅಂತ. ಎಷ್ಟು ಮಕ್ಕಳು? ನಾಲ್ಕು ಮಕ್ಕಳು. ಏನ್ ಮಾಡ್ತಾರೆ? ಓದಿಲ್ಲ ಸ್ವಾಮಿ, ಬಡತನ, ಎಲ್ಲ ಡ್ರಾಪ್ ಔಟ್ ಆಗಿ ಅವ್ರ ಮನೆ ಇವ್ರ ಮನೆ ದನ ಕಾಯ್ಕೊಂಡಿದ್ದಾರೆ. ಎಷ್ಟು ದನ ಅದಾವ ನಿಮ್ಮ ಮನೆ? ದನ ಇಲ್ಲ, ಹಸು ಇಲ್ಲ, ಕರು ಇಲ್ಲ, ಮೇಕೆ ಇಲ್ಲ, ಅದನ್ನೆಲ್ಲ ಕೇಳ್ತಾರೆ. ಅವು ಯಾವಿಲ್ಲ. ನಾಯಿ ಇದೆಯಾ? ಹಾ, ನಾಯಿ ಇದೆ ಸ್ವಾಮಿ.
ಅದೊಂದೇ ಇರೋದು ನಮ್ಮ ಜೊತೆಗೆ. ಯಾವ ಇಲ್ಲದಿರ್ತಕ್ಕಂಥ ಎಲ್ಲ ಸಂಪತ್ತುಗಳನ್ನ ವಂಚನೆ ಆಗಿರ್ತಕ್ಕಂಥ ಸಮುದಾಯ ನಮ್ಮದು. ಎಲ್ಲ ರೆಕಾರ್ಡ್ನಲ್ಲಿ ಬರುತ್ತೆ. ಒಳ್ಳೆ ಪಾರದರ್ಶಕವಾಗಿ ವೈಜ್ಞಾನಿಕವಾಗಿ ನಾವು ಅದನ್ನ ಸರ್ವೆ ಮಾಡಿಸ್ಬೇಕು. ಸರ್ವೆ ಕಾರ್ಯದಲ್ಲಿ ನಾನು ಯೋಚನೆ ಮಾಡಿದ್ದೀನಿ, ಇದನ್ನು ಹೇಳಂಗಿಲ್ಲ, ಆಮೇಲೆ ನಿಮಗೆ ಕಿವಿಯಾಗಿ ಹೇಳ್ತೀನಿ. ಯಾರು ಸ ಗಣಿಕೆದಾರರು ಬರ್ತಾರೋ ಅವ್ರ ಜೊತೆಯಲ್ಲಿ ಕಡ್ಡಾಯವಾಗಿ ಪಿ ಡಿ ಒ ಇರಬೇಕು, ಆಮೇಲೆ ವಿಲೇಜ್ ಅಕೌಂಟೆಂಟ್ ಇರ್ಬೇಕು. ಅವನು ಏನು ಹೇಳ್ತಾನೆ ಅಂತಂದು ಹೇಳಿ, ಜಮೀನಿತ್ತು ಜಮೀನಿಲ್ಲ ಅಂತ ಹೇಳಿದ್ರೆ ಜಮೀನು ಎಷ್ಟು ಜನ ಜಮೀನು ಇದ್ದವ್ರು ಬೇಕು, ಎಲ್ಲ ಜಾತಿಯವರು. ಜಮೀನು ಇದ್ದವರು ಎಷ್ಟು ಜನ ಇದ್ದಾರೆ ಅನ್ನೋದು ಬೇಕು, ಮನೆ ಇಲ್ದವರು ಎಷ್ಟು ಜನ ಇದ್ದಾರೆ ಅನ್ನೋದು ಬೇಕು, ನಿವೇಶನ ಇಲ್ದವರು ಎಷ್ಟು ಜನ ಇದ್ದಾರೆ ಅನ್ನೋದು ಬೇಕು. ಶಿಕ್ಷಣದಿಂದ ಎಷ್ಟು ಜನ ವಂಚಿತರಾಗಿದ್ದಾರೆ, ಏನು ಶಿಕ್ಷಣ ಸಾಕ್ಷರತೆ ಎಷ್ಟು ಸಾಧಿಸಿ ಅನ್ನೋದು ಕೂಡ ಬೇಕು. ಸುಮಾರು ಏನು ಸದಾಶಿವ ಆಯೋಗದ ವರದಿಯಲ್ಲಿ ಯಾವ ಪ್ರಶ್ನಾವಳಿ ಇತ್ತೋ ಅದಕ್ಕೆ ಇನ್ನೂ ಸ್ವಲ್ಪ ಸೇರ್ಪಡೆ ಮಾಡಿ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ನೀವು ಬರ್ರಿ, ನೀವೆಲ್ಲರೂ ಸೇರ್ಕೊಳ್ಳೋಣ, ಅವ್ರಿಗೆ ಹೇಳ್ಬಿಟ್ಟು ಅದನ್ನ ಮಾಡೋಣ. ನಾನು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಆಧಾರ್ ಕಾರ್ಡ್ ಲಿಂಕ್ ಮಾಡಲೇಬೇಕು ಅಂತ ಹೇಳಿದ್ದೀನಿ. ವಿತೌಟ್ ಆಧಾರ್ ಕಾರ್ಡ್ ಇಲ್ದಲೆ ಮಾಡಿದ್ಮೇಲೆ ಬೋಗಸ್ಸು ಕೂಡ ಆಗ್ಬೋದು. ಅದು ಬೋಗಸ್ ತಡಿಲಿಕ್ಕೋಸ್ಕರ. ಮತ್ತೆ ಇನ್ನೊಂದೇನಾಗಿದೆ ಇಲ್ಲಿ, ಅದನ್ನೊಂದು ಇದು ಮಾಡಬೇಕು ಕಡ್ಡಾಯವಾಗಿ. ಯಾವನು ಆದಿ ಕರ್ನಾಟಕ ಅಂತ ನಾನು ಮಾದಿಗೆ ಇದ್ರೆ ಮಾದಿಗೆ ಅನ್ಬೇಕು, ಛಲವಾದಿ ಅನ್ಬೇಕು, ಒಲೆಯ ಅನ್ಬೇಕು. ಅವನೇನಾರ ಬರೀದೆ ಹೋದ್ರೆ ಅವನ್ ಇದನ್ನೇ ತಗೊಳಂಗಿಲ್ಲ ಗಣಿಕೆದಾರರು, ಅವನ ಮನೆಯೇ ಇದು ಮಾಡಂಗಿಲ್ಲ. ಆಮೇಲೆ ಅದನ್ನ ಅಪ್ಲೋಡ್ ಮಾಡಿದ್ಮೇಲೆ ಆನ್ಲೈನ್ನಲ್ಲಿ ಅದು ಸ್ವೀಕರಣೆ ಕೂಡ ಆಗಬಾರ್ದು. ಆ ರೀತಿಯಾದಂಥ ಒಂದು ಟೆಕ್ನಿಕ್, ಇದರ ತಂತ್ರಾಂಶವನ್ನು ಅಳವಡಿಸ್ಬೇಕು ಅಂತ ನಾನು ಹೇಳ್ತೇನೆ. ಅದು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಆಧಾರ್ ಕಾರ್ಡ್ ರೀತಿಯಲ್ಲೇ ಇವ್ರಿಗೆ ಆ ಕಾರ್ಡ್ ಕೊಡಬೇಕು. ಇದಿದ್ರೆ ಮಾತ್ರ ಸವಲತ್ತು ಕೊಡಬೇಕು. ಒಳ ಮೀಸಲಾತಿಗೆ ಇವ್ರು ಅರ್ಹರು ಅಂತಕ್ಕಂಥದ್ದನ್ನ ಆಜ್ಞೆ ಮಾಡಬೇಕು ಅಂತಂದ್ರೆ ಎಲ್ಲರೂ ಕೂಡ ಓಡಾಡಿ ಬರಬೇಕು. ಏನು ಅಯ್ಯೋ ಇದು ನನ್ನ ಜಾತಿ ತಗೊಂಡ್ಬಿಡ್ತಾರೆ, ನನ್ನ ಮನೆ ಸಿಗಲ್ಲ, ಆಶ್ರಯ ಮನೆ ಸಿಗಲ್ಲ, ನನ್ನ ಜಮೀನು ಸಿಗಲ್ಲ, ನನಗೆ ಅಂಬೇಡ್ಕರ್ ಅಥವಾ ಇವರು ಜಗಜೀವನ್ ರಾಮ್ ಚರ್ಮಕಾಯಿ ಅಭಿವೃದ್ಧಿಯಲ್ಲಿ ಸಾಲ ಸಿಗಲ್ಲ, ಜಾಂಬ ಇದರಲ್ಲಿ ಆದಿ ಜಾಂಬದಲ್ಲಿ ಸಾಲ ಸಿಗಲ್ಲ ಅದು ಬರ್ಸದೆ ಹೋದ್ರೆ, ಆಮೇಲೆ ರೇಷನ್ ಕಾರ್ಡ್ನಲ್ಲಿ ಎಸ್ ಸಿ ಅಂತಂದ್ರೆ ಅದು ಸಿಗಲ್ಲ, ಹಿಂಗೆ ಹೇಳ್ಬೇಕು. ಕಡ್ಡಾಯವಾಗಿ ಅವನು ಬರ್ಸುವಂಥ ಕೆಲಸವನ್ನ ಮಾಡಬೇಕು. ಅದೆಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ಮನೆಗೆ ಒಂದೊಂದು ಎಲ್ಲೆಲ್ಲಿ ಮಾದಿಗರು ಕೇರಿದ್ವಿ ಅದೆಲ್ಲವೂ ಕೂಡ ಗಣಿಕೆದಾರರೇ ನಾವು ಮಾದಿಗರು, ಮಾದಿಗರೆಂದು ಬ ಬರೆದುಕೊಳ್ಳಬೇಕು. ಇದು ನಮ್ಮ ಆಗ್ರಹ. ಏನ್ರಿ ಅಂತ ಒಂದು ಬ್ಯಾನರು ಎಷ್ಟು ನಮ್ಮ ಸುಮಾರು ಎಸ್ ಸಿ ಕುಟುಂಬಗಳು ಒಂದು ಮೂವತ್ತು ಲಕ್ಷ ಮೂವತ್ತ್ ಎರಡು ಲಕ್ಷ ಇರ್ಬೋದು. ಮಾದಿಗರು ಎಷ್ಟು ಬರ್ತೇವೆ ಗೊತ್ತಿಲ್ಲ ನಿರ್ದಿಷ್ಟವಾಗಿ. ಎಲ್ಲೆಲ್ಲಿ ಕಾಲೋನಿ ಇದಾವೆ ಅಲ್ಲೆಲ್ಲ ಒಂದೊಂದು ಫ್ಲೆಕ್ಸ್ ಹಾಕಿ. ಈ ಮಾರಿಯಮ್ಮನ ಹಬ್ಬ ಬಂದಾಗ ನನ್ನ ಮಕ್ಕಳು ಎಲ್ಲ ಫೋಟೋ ಹಾಕೊಂಡು ಹಾಕಿದ ಹಾಕೊಂಡು ನಂಗೆ ದೊಡ್ಡದಾಗಿ ರಾರಾಜಿಸ್ತಿರ್ತೀರಲ್ಲ, ಈಗ ಮಾಡ್ರಿ ಇದನ್ನ.
ಅವಾಗ ನಾನು ಸತ್ಯಾಗ್ರಹ ಕೂತ್ಕೊಂಡಿದ್ದೆ, ಗೊತ್ತಾಯ್ತಾ? ಮಾಡ ನಮ್ಮ ಹತ್ರನೂ ಬಹಳ ಅಸ್ತ್ರ ಇದಾವೆ. ಸರ್ಕಾರ ಆ ಇದ್ರ ಮಟ್ಟಕ್ಕೂ ನಮ್ಗೆ ಹೋಗಲ್ಲ. ಅವ್ರು ಹೇಳಿದಾರೆ ನಲವತ್ತು ದಿನದಲ್ಲಿ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಇಲ್ಲ ಇಲ್ಲ ನೀವು ಅರವತ್ತು ದಿನ ತಗ ಅಂತ ಹೇಳಿದಾರೆ. ನನಗನ್ಸೋದು ಮೇ ಕೊನೆಗಾಗಿ ರಿಪೋರ್ಟ್ ಬರುತ್ತೆ, ಜೂನ್ ಫಸ್ಟ್ ವೀಕ್ನಲ್ಲೇ ನಮ್ದು ಯುಗಾದಿ ಅನುಷ್ಠಾನ ಆಗುತ್ತೆ. ಇದ್ರ ಯಾವುದೋ ಅಂಶ ಇದು ಮಾಡಿಬಿಡ್ರಿ. ನಿಮಗೆಲ್ಲರಿಗೂ ಹೇಳ್ತೀನಿ, ದಯಮಾಡಿ ನೀವೆಲ್ಲರೂ ಹೋಗ್ಬಿಟ್ಟು ಹಳ್ಳಿಯಲ್ಲಿ ಜಾಗೃತಿ ಮೂಡಿಸಿ ಅವ್ರನ್ನ ಕರ್ಕೊಂಡು ಹೋಗಿ ಬರ್ಸೋ ಅಂತ ಕೆಲಸ ಮಾಡಬೇಕು ನಮ್ಮನ್ನ.
ಬಡ್ತಿ ರದ್ದು ಆದೇಶ ನೀವು ಕೊಟ್ರೆ ನೀವು ಇಲ್ಲಿಂದ ಖಾಲಿ ಮಾಡಿ ಊರೂರ್ಗೆ ಹೋಗಿ.
ಇಲ್ಲ, ಅದನ್ನು ಮಾಡಿಸಿರಪ್ಪ, ಬೇಡ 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 ಬೇಡ, ನೀನು ಇವತ್ತೇ ನೀನು ನಡಿ, ಸುಮ್ಮನೆ ನಾನೇ ಬರ್ತೀನಿ, ನಿಮ್ಗೆ ಯಾಕೆ ನಡಿ.
ಇಲ್ಲ, ಕೊಡ್ಸೋರ್ಗಿರ್ಲಿ ಎಲ್ಲ ಕೊಡ್ಸೋರ್ಗಿರ್ಲಿ. ಇಲ್ಲ ಇಲ್ಲ,
ಈಗೇನು ಮಾಡಬೇಡ್ರಿ, ಎಲ್ಲರೂ ಸುಮ್ಮನೆ ಹೋಗ್ರಿ. ಈಗ ಒಂದ್ ಎರಡು ತಿಂಗಳಾಯ್ತು ಪಾಪ, ಹೆಂಡತಿ ಮಕ್ಕಳ ಮುಖ ನೋಡಿದೆ, ಹೋಗಿ ಇದು ಮಾಡ್ರಿ, ಹಬ್ಬ ಏನು ಆಚರಿಸ್ಬೇಡ್ರಿ. ನಿಮ್ಮ ಜೊತೆ ನಾನು ಒಳ ಮೀಸಲಾತಿ ಸಿಕ್ಕ ಮೇಲೆ ಯುಗಾದಿ ಹಬ್ಬ ಇಲ್ಲಿ ದಯಮಾಡಿ ಇಲ್ಲಿವರೆಗೂ ಆಯ್ತು ನಿಮ್ದು ಹೋರಾಟದ ಇದು. ಇವತ್ತು ಪ್ಯಾಕಪ್ ಮಾಡಿಬಿಡಿ.
ಬಡ್ತಿ ಬಡ್ತಿ ರದ್ದು ಆದೇಶ ಬೇಕು.
ನಾ ಆಯ್ತು, ನಾನು ಮಾಡಿಸ್ತೀನಿ ಮಂಗಳವಾರ, ನಾನು ಮಾಡಿಸ್ತೀನಿ, ಅದ್ರದ್ದೇನು ಚಿಂತೆ ಇಲ್ಲ. ಅದಕ್ಕಿಂತ ಇದು ಬಹಳ ಇಂಪಾರ್ಟೆಂಟ್.
ಎರಡು ದಿವಸ ಇಲ್ಲೇ ಇರ್ತೀವಿ, ಏನ್ ಸಮಸ್ಯೆ ಇಲ್ಲ.
ಬೇಡ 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 ಬೇಡ, ಇವತ್ತು ಸುಮ್ಮನೆ ನೀವು ನಡಿ ಹೇಳ್ತೀನಿ ಕೇಳ.
ಸರ್ಕಾರ
ಏ ಇರ ಸುಮ್ಮನೆ ಬಿಡ, ಯಾರು ಆರ್ಡ್ರ್ ಬೇಡ.
ಮಂಗಳವಾರ ಹೋಗ್ತೀವಿ ಹಣ ಆರ್ಡರ್ ತಗೊಂಡೋಗ್ಬಿಡ್ತೀವಿ ಸುಮ್ಮನೆ.
ಏಯ್ ಸುಮ್ಮನೆ ಕೇಳಿದೆ, ಇದು ನಮಗೆ ಬಹು ಮುಖ್ಯವಾಗಿರೋದು ಏನು ಗೊತ್ತಾ? ಆ ಉದ್ಯೋಗವನ್ನು ತುಂಬ, ಅದರಲ್ಲಿ ಏನಂತ ನಷ್ಟ ಏನಾಗಲ್ಲ. ನಾನು ಇದನ್ನೆಲ್ಲ ಸಮಸ್ಯೆನ ತೆಗೆದುಕೊಂಡು ನಾಳೆನೇ ಹೋಗಿ ಸಿ ಎಂ ಕಾಣ್ತೀನಿ ಬೆಳಗ್ಗೆ, ಗೊತ್ತಾಯ್ತಾ? ಹಿಂಗೆಲ್ಲ ಇದ್ದು ಅವನ್ನೆಲ್ಲರನ್ನೂ ಕೂಡ ಊರಿಗೆ ಕಳಿಸಿದ್ದೀನಿ. ಆ ಬಡ್ತಿಯಲ್ಲಿ ಮೀಸಲಾತಿ ಬಗ್ಗೆ ನೀವು ಕೊಟ್ರಿ ಮೇಡಮ್ಗೆ, ಅದು ಆದೇಶ ಆಗಿಲ್ಲ ಅಂತಂದು ಹೇಳ್ತೀನಿ. ಆಮೇಲೆ ತಕ್ಷಣ ಫೈಲ್ ತರಿಸ್ಬಿಟ್ಟು ಅದೊಂದು ನಿಲ್ಲಿಸ್ಬಿಡಿ ಸರ್, ಸಾಕು, ಅಲ್ಲಿ ಕ್ಲೋಸು. ನಾವೆಲ್ಲ ನಿಮ್ಮ ಆದೇಶದಂತೆ ಜನಗಣತಿಯಲ್ಲಿ ನಾವು ಪಾಲ್ಗೊಳ್ತೀವಿ, ಆಮೇಲೆ ಬರ್ತೀವಿ. ಆಮೇಲೆ ಈ ವರ್ಷ ನಾವು ಯುಗಾದಿನೂ ಆಚರಿಸಲ್ಲ, ಇದು ನಿಮ್ಮ ನಮಗೆ ಕೊಟ್ಟ ಮೇಲೆ ಯುಗಾದಿ, ನಿಮ್ಮ ಜೊತೆಯಲ್ಲೇ ನಮ್ಮ ಯುಗಾದಿ ಮಾಡ್ತೀವಿ, ಕರ್ಕೊಂಡು ಹೋಗಿ ಅಂತ ಹೇಳ್ತೀವಿ. ಆಗ್ಬೋದಾ?
ಗುರುವಾರ ಆಗಿಲ್ಲ ಅಂದ್ರೆ ಶನಿವಾರ ಮತ್ತೆ ಶುರು ಮಾಡ್ಬಿಡ್ತೀವಿ.
ಬೇಡ ಬೇಡ.
ತಿಳ್ಕೊಬಾರ್ದು.
ಜಾಸ್ತಿ ಇದೆ. ಈಗ ಇಲ್ಲಿ ಕೂತಿದ್ರೆ ಅಲ್ಲೆಲ್ಲ ಕೆಲಸ ಕೆಟ್ಟೋಗ್ತದೆ ಅನ್ನೋ ಕಾರಣಕ್ಕೆ ಹೋಗುವ ಒಂದು ಮನಸ್ಸಿನ ಚರ್ಚೆ ಮಾಡ್ತೀವಿ. ತಾವು ಗಟ್ಟಿ ಏನ್ ಮಾತಾಡ್ತೀರೋ ಅದೇ ಫೈನಲ್. ಅದನ್ನ ಮಾತಾಡಿದ್ಮೇಲೆ ತಪ್ಪಿಸ್ಕೊಂಡ್ಬಿಟ್ರೆ ನಾವು ನಿಮ್ಮ ಮೇಲೆ ಕೋಪ ಮಾಡ್ಕೊಂಡ್ಬಿಡ್ತೀವಿ.